ನಮಸ್ಕಾರ, ಬನ್ನಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮ್ಮ ಮನೆ ಯಾಕೆ
ಲಕ್ಷ್ಮಿ, ಕಾಫಿ ತಗೊಂಡ್ ಬಾಮ್ಮ. ಕೊಡು.
ಕೊಡಮ್ಮ.
ಬೆಂಗಳೂರಲ್ಲಿ ನನ್ನ ಮಗನಿಗೆ ಬೇಕಾದಷ್ಟು ಸಂಬಂಧಗಳು ಹುಡ್ಕೊಂಡ್ ಬಂದ್ವು. ಆದ್ರೆ ಅವನ ಋಣ ಇದ್ದದ್ದು ದಾವಣಗೆರೆಯ ನಿಮ್ಮ ಮನೆಯಲ್ಲಿ, ನಿಮ್ಮ ಮಗಳ ಜೊತೆಯಲ್ಲಿ.
ತುಂಬಾ ಸಂತೋಷ.
ನಮ್ ಸೌಭಾಗ್ಯ.
ಯಾಕೆ ನಿಂತ್ಕೊಂಡ್ಬಿಟ್ರಿ? ಏನಾಯ್ತು?
ಸರ್, ಇವರು ನಿಮಗೇನಾಗ್ಬೇಕು ಸರ್?
ಅವನು ನನ್ನ ಮಗ ರಾಮಶಾಸ್ತ್ರಿ ಅಂತ. ಓದೋಕೆ ಅಂತ ಹೋದವನು ಬೂದಿಯಾಗಿ ಕೈ ಸೇರ್ದ. ಅವನ್ ಸತ್ತು ಎರಡು ವರ್ಷ ಆಯ್ತು.
ಆ
ನೀವ್ಯಾಕೆ ಗಾಬರಿ ಆಗ್ತಿದ್ದೀರಾ? ನಿಮಗೆ ಗೊತ್ತಾ ಅವನು?
ಗೊತ್ತಾ ಅಂತ ಎಷ್ಟು ಈಸಿಯಾಗಿ ಕೇಳ್ತಿರಲ್ಲ ಸರ್. ಮನುಷ್ಯನಿಗೆ ಸಾವು ಬರೋ ಸಹಜ. ಛೇ, ಆದ್ರೆ ಆ ದೇವ್ರಿಗೆ ಸಾವು ಬಂತು ಅಂತ ಹೇಳಿದ್ರಲ್ಲ, ಅದಕ್ಕೆ ಶಾಕ್ ಆಯ್ತು.
ನನ್ನ ಮಗನ್ನ ದೇವರು ಅಂತ ಇದ್ದೀರಾ? ನಿಮ್ಗೂ ಅವನಿಗೆ ಏನ್ ಸಂಬಂಧ?
ಬೇಡೋ ಭಕ್ತನಿಗೂ ಕೊಡೋ ದೇವ್ರಿಗೂ ಏನ್ ಸಂಬಂಧ ಅಂತ ಕೇಳಿದ್ರೆ ಏನ್ ಹೇಳಿ, ಎಷ್ಟು ಅಂತ ಹೇಳಿ? ಒಂದು, ಎರಡು, ಮೂರು. ಆ
ಈ ಭಗವಾನ್ ಭಾರತದ ಮೇಲೆ ಬಾವುಟ ನೆಟ್ರೆ
ಅದು ನಿಮ್ಮದೇ ಅಂತ ಸರ್ಕಾರಕ್ಕೆ ಗೊತ್ತಣ್ಣ.
ಸದ್ದಿಲ್ದೆ ಖಾಲಿ ಮಾಡೋರ್ನ, ಸದ್ದು ಮಾಡೋರ್ನ
ದೇವ್ರಣೆ ಸಾಯಿಸಲಣ್ಣ, ನನ್ನ ತಾಯಣೆ ಅವ್ರನ್ನ ಸಾಯಿಸದೆ ಬಿಡಲಣ್ಣ.
ಬಿಟ್ರೆ ನೀನ್ ಸತ್ತೋಗ್ತೀಯ.
ಅದು ಗೊತ್ತಣ್ಣ.
ಇನ್ ಹಾಫ್ ಅನ್ ಅವರ್ನಲ್ಲಿ ಎಂಟೈರ್ ಏರಿಯಾ ಖಾಲಿ ಆಗ್ಬೇಕು.
ಬೇಡದ್ರೆ ವರ ಕೊಡೋನು ದೇವ್ರು, ಕೂಗಿದ್ರೆ ಪ್ರಾಣ ಕೊಡೋನೆ ಶಾಸ್ತ್ರಿ. ಮಕ್ಕಳಪ್ಪ ಅನ್ನಕ್ಕೂ ಹೆಂಡತಿ ಗಂಡ ಅನ್ನಕ್ಕಾದ್ರೂ ನೀವುಗಳಿರ್ಬೇಕು. ಕೋಪ ಬಂದಾಗ ಹತ್ತೇಳ್ಸು ಅಂದ್ರು ಗಾಂಧಿ. ಹತ್ತು ನಿಮಿಷದಲ್ಲಿ ನೀವು ಈ ಜಾಗ ಖಾಲಿ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗಳ ಹೆಣ ಉರುಳಿಸೋನೆ ಈ ಶಾಸ್ತ್ರಿ.
ಮಹಾತ್ಮ ಕಟ್ಟಿದ್ದು ದೇಶಾನ, ಈ ಶಾಸ್ತ್ರಿ ಕಟ್ಟೋದು ಸ್ನೇಹನ. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಈ ಶಾಸ್ತ್ರಿ ತಪ್ಪಲ್ಲ. ಎಲ್ಲೇ ಯಾರೇ ಶಾಸ್ತ್ರಿ ಅಂತ ಕೂಗಿದ್ರು ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಈ ಶಾಸ್ತ್ರಿ ತಪ್ಪಲ್ಲ. ಕೂಗಾಡೋದು ಕಿರ್ಚಾಡೋದು ಹ್ಮ್ ನನಗಿಡ್ಸಲ್ಲ.
ಗಂಟೆ ಬಾರಿಸೋ ಕೈಯಲ್ಲಿ ಕತ್ತಿ ಹಿಡ್ಕೊಂಡು, ದೇವರಿಗೆ ಆರತಿ ಬೆಳಗೋ ಕೈಯನ್ನ ರಕ್ತ ಮಾಡಿಕೊಂಡು, ನಮ್ಮ ಆಚಾರ ವಿಚಾರಗಳನ್ನ ಧಿಕ್ಕರಿಸಿದ ನನ್ನ ಮಗನಿಗೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟ. ಈ ಪ್ರಭಾಕರ್ ಶಾಸ್ತ್ರಿ ಮಗ ಒಬ್ಬ ರೌಡಿಯಾಗಿ, ಒಬ್ಬ ಕೊಲೆಗಾರನಾಗಿ ನನ್ನ ಮುಂದೆ ನಿಂತ್ಕೊಳ್ಳೋದನ್ನ ಆ ದೇವರು ಕೂಡ ಸಹಿಸದೆ ಒಂದು ಹಿಡಿ ಬೂದಿಯಾಗಿ ನನ್ನ ಕೈ ಸೇರಿಸ್ದ.
ತಪ್ಪು ಸರ್. ಸಾಹಸಕ್ಕೆ ಅರ್ಜುನ, ದಾನಕ್ಕೆ ಕರ್ಣ, ಕೊಟ್ಟ ಮಾತಿಗೆ ಶ್ರೀರಾಮ. ಅದು ಆವತ್ತು. ಯಾರೇ ಕಷ್ಟ ಅಂತ ಹೇಳ್ಕೊಂಡು ತನ್ನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ್ರು ತನ್ನ ಪ್ರಾಣನೇ ಕೊಟ್ಬಿಡ್ತಿದ್ದ ನಮ್ ಶಾಸ್ತ್ರಿ. ಇವತ್ತು ನಮ್ ಸಂಸಾರ ಇಡೀ ಏರಿಯಾ ಉಸಿರಾಡ್ತಿರೋದೇ ನಮ್ ಶಾಸ್ತ್ರಿಯಿಂದ. ಯಾವ ಒಳ್ಳೆ ಕೆಲ್ಸಕ್ಕೋಸ್ಕರ ತನ್ನ ಪ್ರಾಣನೇ ಕೊಟ್ಬಿಟ್ನೋ ಆ ನಿಮ್ ಮಗ ಶಾಸ್ತ್ರಿ. ನಾನ್ ನಿಮ್ಮಿಬ್ಬರು ಕಾಲಿಗೆ ಬಿದ್ದಿದ್ದು ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋದಕ್ಕಲ್ಲ, ಇಂಥ ಒಬ್ಬ ಮಗನಿಗೆ ಜನ್ಮ ಕೊಟ್ರಲ್ಲ ಅದಕ್ಕೆ. ಈಗ ಹೇಳ್ತಾ ಇದ್ದೀನಿ, ನಾನು ನನ್ನ ಸ್ವಂತ ಖರ್ಚಿನಿಂದ ನಿಮ್ಮಿಬ್ಬರ ಆಸೆಯಂತೆ ನನ್ನ ಜಾಗದಲ್ಲಿ ಈ ರಾಮಶಾಸ್ತ್ರಿ ತಂಗಿನ ಮದುವೆ ಮಾಡ್ಕೋತೀನಿ. ಇದು ಸತ್ಯ. ಬಮ್ಮ.
ಹಲೋ,
ಹ್ಮ್ ಹ್ಮ್ ಯಕ್ಕ ಹ್ಮ್
ಆ ಕಿಟ್ಟಿ ಕೋರ್ಟ್ಗೆ ಹೋಗ್ಬೇಕಲ್ವಾ? ಏ ರಾಜಾ, ಜೈಲಿಂದ ಶಾಸ್ತ್ರಿ ರಿಲೀಸ್ ಆಗ್ತಾವನಂತೆ.
ಶಾಸ್ತ್ರಿ ತುಂಬಾ ಡೇಂಜರು. ಒಂದ್ ಎರಡು ತಿಂಗಳು ತಲೆ ತಪ್ಸ್ಕೊಂಡ್ಬಿಡ್ರು.
ಎಂತೆಂತ ಖತರ್ನಾಕ್ ಎನ್ಕೌಂಟರ್ಗಳಿಗೆ ಎದುರಿದಿರೋ ನಾವು ಆ ನನ್ನ ಮಗ ಬಚ್ಚ ಒಬ್ಬ ಶಾಸ್ತ್ರಿಗೆ ಎದುರ್ಕೊಂಡು ನಮ್ಮನ್ನೇ ತಲೆ ತಗ್ಸ್ಕೊಂಡು ಹೋಗಂತೀಯ?
ಪೊಲೀಸ್ನವ್ರು ಫಿಟ್ ಮಾಡಿದ್ರೆ ಬೇಲ್ ಸಿಗುತ್ತೆ, ಶಾಸ್ತ್ರಿ ಸ್ಕೆಚ್ ಹಾಕಿದ್ರೆ ಡೆತ್ ಸರ್ಟಿಫಿಕೇಟ್ ಸಿಗೋದು. ಪಿಂಡ ಬಿಡಕ್ ಕೊನೆಗೆ ಬೂದಿ ಕೂಡ ಇರಲ್ಲ. ಸುಮ್ನೆ ಒಂದ್ ಎರಡು ತಿಂಗಳು ನನ್ ಮಾತ್ ಕೇಳಿ ಎಲ್ಲಾದ್ರೂ ತಲೆ ತಪ್ಸ್ಕೊಂಡು ಓಡೋಗ್ರ, ಆಮೇಲೆ ಸ್ಕೆಚ್ ಹಾಕೋಣ.
ಹಲೋ ಲೇ, ಯಾಕೋ ಶಾಸ್ತ್ರಿ ಶಾಸ್ತ್ರಿ ಅಂತ ನನ್ನ ಟೆನ್ಷನ್ ಮಾಡ್ತಿದ್ದೀರಿ? ಗೂಡಲ್ಲಿರೋ ಶಾಸ್ತ್ರಿ ಇನ್ನು ಹತ್ತು ನಿಮಿಷದಲ್ಲಿ ನನ್ನ ನಡದಲ್ಲಿರ್ತಾನೆ. ಇಡ ಇಡ ಫೋನು.
ಬೇಡ ಬೇಡ ಬೇಡ, ಅಯ್ಯೋ ಹೊಡಿ ಬೇಡ ನನ್ನ, ಅಯ್ಯೋ ಬೇಡ.
ಏನೋ ನಿನಗೆ ಎಷ್ಟೆಲ್ಲಾ ಕೊಟ್ಟೆ, ಏನೆಲ್ಲಾ ಮಾಡಿದೆ, ನೀ ನನಗೆ ಆಫ್ ಇಟ್ಬಿಟ್ಟಲ್ಲ. ಆಫ್ ಇಟ್ಟವ್ರನ್ನ ಈ ಮಾರಿಗುಡಿ ಯಾವನ್ನು ಬಿಟ್ಟಿಲ್ವೋ? ಲೇ, ಈ ನನ್ನ ಮಗನ ಹೃದಯ ಎಲ್ಲಿದೆಯೋ?
ಎಡಗಡೆ ಇದೆ ಗುರು.
ಈ ನನ್ನ ಮಕ್ಕಳಿಗೆ ಹೃದಯನೇ ಇಲ್ಲ ಕಣ್ರೋ. ನಿನ್ನನ್ನೆಲ್ಲ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ನೀನ್ ತುಂಬಾ ಒಳ್ಳೆಯವನು. ಮಾರಿಗುಡಿ ಏಳ್ ಕಳ್ಸಿದ ತಕ್ಷಣ ಬಂದ್ಬಿಟ್ಟಿದ್ಯಾ ಅಂತಂದ್ರೆ ಇವನ ಬಯೋಡಾಟನ ಚೆನ್ನಾಗಿ ತಿಳ್ಕೊಂಡಿದ್ಯಾ. ಅವನು ಯಾರು ಗೊತ್ತಾ? ನಮ್ಮಣ್ಣ. ಅವನ ಕ್ಯಾರೆಕ್ಟ್ರು ಹೆಸರು ಕೇಳಿದಿದ್ರೆ ಅವನ್ನ ನೀನು ಮುಟ್ತಾ ಇರ್ಲಿಲ್ಲ. ಅವನು ಬೆಂಗಳೂರು ಸುನಾಮಿ. ಏಯ್, ನನಗೆ ಬರ್ತಿರೋ ಕೋಪದಲ್ಲಿ ನಿನ್ನ ತುಂಡು ತುಂಡಾಗಿ ಕತ್ತರಿಸ್ಬಿಡ್ಬೇಕು. ಆದ್ರೆ ನಾನು ಹಾಗೆ ಮಾಡಲ್ಲ, ನಾನು ಮಾಡಲ್ಲ. ಯಾಕೆ ಅಂದ್ರೆ ನಾನು ಕರೆದ ತಕ್ಷಣ ನೀನು ಬಂದುಬಿಟ್ಟಿದ್ಯಾ. ನೀನು ಅಂದ್ರೆ ನನಗೆ ಬಹಳ ಇಷ್ಟ. ಲೇ ಸೂರ್ಯ, ಲೇ ಶಾಸ್ತ್ರಿ, ಬದುಕೋದಿಕ್ಕೆ ಹಣ ಬೇಕಮ್ಮ, ಬೇಕು, ಬೇಕೇ ಬೇಕು. ಎಲ್ಲ ಎತ್ಕೋ, ತಗೊಂಡು ಹೊಟ್ಟೋಗು. ನಾಳೆಯಿಂದ ಶಾಸ್ತ್ರಿ ಅನ್ನೋ ಸೌಂಡು ನನ್ನ ಕಿವಿ ಮೇಲೆ ಬೀಳ್ಬಾರ್ದು, ನೀ ನನ್ನ ಕಣ್ಣು ಕಾಣ್ಬಾರ್ದು. ಎತ್ಕೋ.
ಏನು ಮುಖ ನೋಡ್ತೀಯಾ? ತಗೊಳ್ಳೋ. ಸಾಲಲ್ವಾ? ಇನ್ನೂ ಬೇಕಾದ್ರೆ ಕೇಳು, ಕೊಡ್ತೀನಿ. ಆದ್ರೆ ಬೆಂಗಳೂರಿನಲ್ಲೇ ನೀನು ಇರಬಾರ್ದು. ನೋಡ್ದೇನ್ರೋ, ಹಣ ಹತ್ತು ಮಾಡುತ್ತೆ. ಶಾಸ್ತ್ರಿ, ಹತ್ತರ ಮೇಲೆ ಒಂದು ಹನ್ನೊಂದು, ಅದೇ ಅದೇ ಈ ಮಾರಿಗುಡಿ.
ಓಯ್, ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಈ ಶಾಸ್ತ್ರಿ ತಪ್ಪಲ್ಲ.
ಎಸ್
ಸರ್, ಶಾಸ್ತ್ರಿ ರಿಲೀಸ್ ಆದ ತಕ್ಷಣ ಮಾರಿಗುಡಿ ಡೀಲ್ ಆಗಿದೆ. ಮಾರಿಗುಡಿ ಒಬ್ಬ ಆನ್ ಡ್ಯೂಟಿ ಇನ್ಸ್ಪೆಕ್ಟರ್ನ ಶೂಟ್ ಮಾಡಿದ್ದಾನೆ. ಸಮರ ಸರೋ ಶಾಸ್ತ್ರಿನ ಸಂಹಾರ ಮಾಡಬೇಕು. ಅದಕ್ಕೆ ನಿಮ್ ಸಪೋರ್ಟ್ ಬೇಕು ಸರ್.
ರೇ, ಫೂಲಿಶ್ ಆಗಿ ಮಾತಾಡ್ಬೇಡ್ರಿ, ಪೊಲೀಸ್ ತರ ಮಾತಾಡ್ರಿ. ಶಾಸ್ತ್ರಿ ಎತ್ತಿರೋದು ಹೆಸರಾಂತ ರೌಡಿಗಳನ್ನ. ಆ ಬೇಟೆ ನಾಯಿನ ಹಾಗೆ ಸ್ವಲ್ಪ ದಿನ ಬೈಲಲ್ಲಿ ಬಿಡಿ, ಹಳೆ ರೌಡಿಗಳೆಲ್ಲ ಖಾಲಿ ಆಗ್ಲಿ. ಶಾಸ್ತ್ರಿ ಅನ್ನೋ ಸೀಳ್ ನಾಯಿನ ಬೋನ್ನಲ್ಲಿ ಹಾಕ್ಬೇಕೋ ಅಥವಾ ಬೈಲಲ್ಲಿ ಸುಟ್ಟು ಹಾಕ್ಬೇಕೋ ಆಮೇಲೆ ಡಿಸೈಡ್ ಮಾಡೋಣ. ಬಿಟ್ಟು ಹಿಡಿಬೇಕ್ರಿ, ಆಗ್ಲೇ ಗ್ರಿಪ್ ಸಿಕ್ಕೋದು.
Totally I am under confusion sir.
Shastri ಮೇಲೆ ಕಣ್ಣಿಡಿ, ಕನ್ಫ್ಯೂಸ್ ಆಗಬೇಡಿ.
ಭಗವಾನ್ ಭಗವಾನ್, ಶಾಸ್ತ್ರಿ ಜೈಲಿಂದ ಬಂದ ಮೇಲೆ ಮಾರಿಗುಡಿನ ಎತ್ಬಿಟ್ಟ. ಜನ ಅವನ್ನ ನಂಬುತ್ತಾ ಇದ್ದಾರೆ.
ನಾನ್ ಜೈಲಿಂದ ಬರೋವರೆಗೂ ಅವನು ಏನ್ ಬೇಕಾದ್ರೂ ಮಾಡ್ಲಿ, ಯಾರನ್ ಬೇಕಾದ್ರೂ ಡೀಲ್ ಮಾಡ್ಲಿ, ಶಾಸ್ತ್ರಿ ಮೈ ಮೇಲೆ ಒಂದು ಚಿಕ್ಕ ಗೀರು ಬೀಳಬಾರ್ದು. ಅವನ್ನ ಆ ಥರ ಕಾಪಾಡಿ. ಯಾಕೆಂದ್ರೆ ಆ ಶಾಸ್ತ್ರಿನ ನಾನೇ ತುಂಡು ತುಂಡಾಗಿ ಕತ್ತರಿಸಾಕ್ಬೇಕು. ಏರಿಯಾ ಜನಗಳೆಲ್ಲ ಅದನ್ನ ಕಣ್ಣಾರೆ ನೋಡ್ಬೇಕು. ಆಗ್ಲೇ ನನ್ನ ಮನಸ್ಸಿಗೆ ಶಾಂತಿ.
ಆ ವಿಚಾರದಲ್ಲಿ ನನ್ನ ನಂಬು, ನಾನು ಅವನ ಮೇಲೆ ಕಣ್ಣಿಟ್ಟಿದ್ದೀನಿ.
ಅಣ್ಣ, ನಿಮ್ ಬಾಳಿಗೆ ಬೆಂಕಿ ಹಚ್ಚಿ ಗಂಡಾಂತರದ ಗುಂಡಿಗೆ ನಿಮ್ಮನ್ನು ತಳ್ಳಿ ಇವತ್ತಿನ ನಿಮ್ಮ ಈ ಪರಿಸ್ಥಿತಿಗೆ ಕಾರಣ ಆದ ಅವಳು ಕಮರ್ಷಿಯಲ್ ಸ್ಟ್ರೀಟಲ್ಲಿ.
ಹ್ಮ್, ಅದು ತೋರಿಸಿ,
ಆ ರೆಡ್ ಡ್ರೆಸ್ ಹಾಕಿರೋ ಹುಡುಗಿ ಒಬ್ಳು ಬಿಟ್ಟು ಇನ್ನು ಹತ್ತು ನಿಮಿಷದಲ್ಲಿ ನೀವೆಲ್ಲ ಜಾಗ ಖಾಲಿ ಮಾಡಬೇಕು.
ಹತ್ತು ನಿಮಿಷ ಯಾಕಣ, ಇಡೀ ದಿನ ನಮ್ ತಾಯಣಗೂ ಈ ಕಡೆ ತಿರುಗಿ ನೋಡಲ್ಲಣ್ಣ.
ಅದು ತೋರಿಸಿ.
ನೀ ನನ್ನನ್ನು ಸಾಯಿಸ್ಬೇಕು ಅಂತ ಎಷ್ಟೆಲ್ಲ ಮಾಡಿದೆ, ಆದ್ರೆ ನಾನು ಬದುಕ್ಬಿಟ್ಟೆ. ಅದು ನಿನಗೂ ಗೊತ್ತು. ಆ ನೀನ್ ನನ್ನ ಹಾಸ್ಪಿಟ್ಲಲ್ಲಿ ನೋಡೋಕೆ ಓಡೋಡ್ ಬರ್ತೀಯ ಅಂತ ಎಷ್ಟೊಂದು ಆಸೆಗಳನ್ನ ಇಟ್ಕೊಂಡಿದ್ದೆ, ಆದ್ರೆ ನೀನ್ ಬರ್ಲಿಲ್ಲ ಅಲ್ಲ. ಬಿಡುಗಡೆ ಆದ ತಕ್ಷಣ ನೀನ್ ನೋಡೋಕೆ ಓಡೋಡ್ ಬಂದೆ, ಆದ್ರೆ ನಿಮ್ಮಪ್ಪ ನನ್ ಮತ್ತೆ ಜೈಲಿಗೆ ಕಳಿಸ್ಬಿಟ್ಟ. ನಿಮ್ಮಪ್ಪ, ನಮ್ಮವ್ವ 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 ಅದೆಲ್ಲ ಇರ್ಲಿ ಕನಕ, ನೀನ್ ಚೆನ್ನಾಗಿದ್ಯಾ? ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ತಾ ಇದ್ಯಾ? ಹಾ ಕನಕ, ತುಂಬಾ ಸಣ್ಣ ಆದಂಗಿದ್ಯಾ? ಹಾ, ನಿಮ್ಮಪ್ಪ ನೀನ ಚೆನ್ನಾಗಿ ನೋಡ್ಕೋತಾ ಇದ್ದಾನ? ನೋಡ್ಕೋತಾ ಇದ್ದಾನ ತಾನೆ? ಹಾ, ನೋಡ್ಕೋಬೇಕು, ನೋಡ್ಕೋತಾನೆ ನೋಡ್ಕೋತಾನೆ ನೋಡ್ಕೋತಾನೆ. ನಮ್ಮಿಬ್ಬರು ಮದ್ವೆನ ಯಾವಾಗ ಇಟ್ಕೊಳ್ಳೋಣ? ಬೇಗ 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 ಬೇಗ. ಏಯ್, ನಮ್ಮಿಬ್ಬರು ಮದ್ವೆನ ಯಾವಾಗ ಇಟ್ಕೊಳ್ಳೋಣ ಅಂತಂದೆ.
ನಿಂತ್ಕೋ, ತಿರುಗೆ ಈ ಕಡೆ ತಿರ್ಗೋ. ನೀನು ನೋ ಅಂತ ಓಡ್ಬಿಟ್ರೆ ಬಿಟ್ಬಿಡ್ತೀನ? ನೀನು ಸತ್ರು ನಿನ್ನ ಡೆಡ್ ಬಾಡಿಗೆ ತಾಳಿನ ನಾನೇ ಕಟ್ಟೋದು. ಕಟ್ಟೇ ಕಟ್ತೀನಿ, ಆದ್ರೆ ಅದನ್ನ ನೀನ್ ಹೇಳ್ಬೇಕು.
ಏ ಏನು ಬೊಗಳ್ತಿದ್ಯಾ ನೀನು? ನಮ್ಮ ಅನ್ನ ಚೆಕ್ ಪೋಸ್ಟ್ ಅಲ್ಲಿ ಹಿಡಿದು ಬಿಟ್ರಾ? ನನ್ನ ಹೆಸರು ಹೇಳ್ದಿಯಾ ಅವನಿಗೆ? ಆದ್ರೂ ಬಿಡ್ತಾ ಇಲ್ವಾ? ನನ್ನ ಹೆಸರು ಗೊತ್ತಿಲ್ದಲೇ ಇರೋ ನಾಯಿ ಈ ಡಿಪಾರ್ಟ್ಮೆಂಟ್ ನಲ್ಲಿ ಮಾತ್ರ ಅಲ್ಲ, ಈ ಭೂಮಿ ಮೇಲೆ ಬದುಕಿರಬಾರ್ದು. ಅವನ್ನ ನೀನೆತ್ತು. ಹೋಮ್ ಮಿನಿಸ್ಟರ್ ಹತ್ರ ಮಾತನಾಡಿ ಆ ಚೆಕ್ ಪೋಸ್ಟ್ ನ ನಾನು ಎತ್ತಿಸ್ತೀನಿ.
ಅಪ್ಪ,
ಓಕೆ? ಯಾಕೋ ಏನಾಯ್ತು?
ಅಪ್ಪ, ಆ ಶಾಸ್ತ್ರಿ ಮತ್ತೆ ಜೈಲಿಂದ.
ಅದು ನಿನ್ನೆನೆ ನನಗೆ ಗೊತ್ತಾಯ್ತಮ್ಮ. ಯಾಕೆ ಅಲ್ಲಿ ಬಂದು ಗಲಾಟೆ ಮಾಡಿದ್ನೇನು? ನೋಡೋ, ನಾವ್ ಅಳಬಾರ್ದು, ಬೇರೆಯವ್ರನ್ನ ನಾವು ಅಳಿಸ್ಬೇಕು. ಕನಕ, ನೀನು ನನ್ನ ಮಗಳು, ಹೋಗ್ ರೆಸ್ಟ್ ತಗೋ ಹೋಗು.
ಅಪ್ಪ
ಅವನ್ನ ನಾನ್ ನೋಡ್ಕೊಳ್ತೀನಿ, ಹೋಗಮ್ಮ.
ಅಲ್ಲ,
ಹೋಗಮ್ಮ ನೀನು.
ಕನಕ, ಅಯ್ಯೋ ದೇವ್ರೆ, ಏನಾಯ್ತಮ್ಮ? ಯಾಕೆ ಕಿರ್ಚ್ಕೊಂಡೆ? ಶಾಸ್ತ್ರಿ, ಶಾಸ್ತ್ರಿನಾ? ಶಾಸ್ತ್ರಿ ಎಲ್ಲಮ್ಮ?
ಅಯ್ಯೋ ಕನಕಾಂಬರಿ, ಎಲ್ಲ ಭ್ರಮೆ, ಬರೀ ಭ್ರಮೆ. ಹೊರಗಡೆ ಎಲ್ಲಿ ಬೇಕಾದ್ರೂ ಬರಬಹುದು, ಆದ್ರೆ ನನ್ನ ಕೋಟೆಗೆ ಬರಕ್ ಹೇಗ್ ಸಾಧ್ಯ? ನಿನಗೂ ಅವನಿಗೂ ಏನ್ ಸಂಬಂಧ ಉಳಿದಿದೆ ಅಂತ ಬರ್ತಾನಮ್ಮ? ಆ ಬೆಳಿಗ್ಗೆಯಿಂದ ತುಂಬಾ ಟೆನ್ಷನ್ ಆಗ್ಬಿಡ್ತಾ? ಒಂದೇ ಒಂದು ಫೋನ್ ಮಾಡಿದ್ರೆ ಆ ಶಾಸ್ತ್ರಿನ ಅಂಗಡಿ ಸಮೇತ ಹಂಗೆ ಸುಟ್ಟಾಕ್ಬಿಡ್ತಿದೆ. ನೋಡು, ನಿನ್ ರೆಸ್ಟ್ ತಗೋ. ಆ ರೌಡಿ ಶಾಸ್ತ್ರಿನ ನಾನ್ ನೋಡ್ಕೊಳ್ತೀನಿ. ಏಯ್, ನೀನ್ ಬಾರೆ, ಮಗು ರೆಸ್ಟ್ ತಗೊಳ್ಳಿ.
ನಿಮ್ಮಪ್ಪನ ನೋಡಿ ಎದುರ್ಕೊಂಡ್ಬಿಟ್ಟೆ ಅನ್ಕೊಂಡ್ಯಾ? ಅವನ್ ನನ್ನ ಕಣ್ಮುಂದೆ ಇದ್ರೆ ಅಲ್ಲೇ ಸಾಯ್ಸಾಕ್ಬಿಡ್ತೀನಿ ಅವನ್ನ. ನಿನ್ ಕಣ್ಮುಂದೆ ಸಾಯಿಸಿದ್ರೆ ಆಮೇಲೆ ನೀನ್ ನನ್ ಮದುವೆ ಆಗಲ್ಲ ಅನ್ಬಿಟ್ರೆ? ಅದಕ್ಕೆ ಅದಕ್ಕೆ ಅವನ್ನ ಜೀವ ಸಹಿತ ಬಿಟ್ಟಿದ್ದೀನಿ. ಏನಂದ ನಿಮ್ಮಪ್ಪ? ನನ್ಗೂ ನಿನ್ಗೂ ಏನ್ ಸಂಬಂಧ ಅಂತನಾ? ಆ? ನೋಡು, ಇದಕ್ಕಿಂತ ಸಂಬಂಧಗಳು ಬೇಕಾ? ಇದೆಲ್ಲ ಏನು? ಆ, ನನ್ನ ನಿನ್ನ ಸಂಬಂಧ ಅಲ್ವಾ? ಇಲ್ಲ, ನೀನ್ ನನ್ನ ಲವ್ವೇ ಮಾಡ್ಲಿಲ್ವಾ? ಜಾಸ್ತಿ ಕಾಯಿಸ್ಬೇಡ. ಜಾಸ್ತಿ ಕಾಯಿಸಿದ್ರೆ ವಯಸ್ಸಾಗೋಗುತ್ತೆ. ವಯಸ್ಸಾದ್ಮೇಲೆ ಮದುವೆ ಮಾಡ್ಕೊಂಡ್ರೆ ಮಜಾ ಇರಲ್ಲ. ಬೇಗ ಟೈಮ್ ಫಿಕ್ಸ್ ಮಾಡು. ಮದುವೆ ಆಗಿದ ತಕ್ಷಣ ಫಸ್ಟ್ ಡೀಲ್ ನಿಮ್ಮಪ್ಪನೇ. ಬರ್ಲಾ?
ಕತ್ತಿ ಖಾಕಿ ಖಾದಿನ ಒಂದೇ ಕಡೆ ಗುಡ್ಡೆ ಹಾಕಿದ್ರ ಅಂದ್ರೆ ಯಾರಿಗೂ ಗುಂಡಿ ತೊಡೋದು ಕನ್ಫರ್ಮ್.
ಡಿಪಾರ್ಟ್ಮೆಂಟ್ ಅಲ್ಲಿ ಡಿಫ್ರೆಂಟ್ ಆಗಿ ಯಾರಿಗಾದ್ರೂ ಸ್ಕೆಚ್ ಹಾಕಿದೀರಾ?
ಇಲ್ಲ ಯಾರಾದ್ರೂ ಮಿನಿಸ್ಟ್ರಿಗೆ ಹಾರ ಹಾಕಿ ಮಾರಿಗೆ ಬಲಿ ಕೊಡ್ತೀನಿ ಅಂತ ಹರಕೆ ಹೊತ್ತಿದ್ದೀರಾ? ಮೂರು ಜನನ ಒಟ್ಟಿಗೆ ಸೇರ್ಸಿದ್ರ ಅಂದ್ಮೇಲೆ <laughs> ಯಾರೋ ಭಾರಿ ಕುಳನೇ ಇರ್ಬೇಕು.
ಕಾಕ ಹಿಡಿಯೋ ಕಮಿಷನರ್ನ, ಮಿಠಾಯಿ ತಿನ್ನೋ ಮಿನಿಸ್ಟರ್ನ ನಾನು ಸ್ಕೆಚ್ ಹಾಕಿ ಸಾಯಿಸ್ಬೇಕಾಗಿಲ್ಲ. ಸತ್ತೋಗಿ ಅಂತ ನಾನು ಒಂದು ಸಾರಿ ಹೇಳಿದ್ರೆ ಸಾಕು, ಯಾಕೆ ಅಂತ ಪ್ರಶ್ನೆ ಕೇಳಿದ್ರೆ ಸತ್ತೋಗ್ತಾರೆ.
ಸರ್, ನಿಮಗ್ ನಿದ್ದೆ ಕೆಡ್ಸಿದ್ರೆ ನಾಯಿ ಯಾರು ಅಂತ ಫಸ್ಟ್ ಹೇಳಿ. ಆ ನನ್ ಮಗನಿಗೆ ಬಿಸ್ಕೆಟ್ ಹಾಕ್ಬೇಕು, ಪಾಯ್ಸನ್ ಹಾಕ್ಬೇಕು, ಆಮೇಲೆ ಡಿಸೈಡ್ ಮಾಡೋಣ.
ಹ್ಮ್ ಶಾಸ್ತ್ರಿ ಯಾಕ್ರಪ್ಪ ಭಯ ಆಗ್ಬಿಡ್ತಾ? ಹ್ಮ್ <laughs> ನಾನು ಹಾಕಿದ ಸ್ಕೆಚ್ಗೆ ಅವನ್ ಜೈಲಲ್ಲಿ ಡೀಲ್ ಆಗ್ಬೇಕಾಗಿತ್ತು, ತಪ್ಪಿಸ್ಕೊಂಡ್ಬಿಟ್ಟ. ನೋಡಿ, ಅವನು ನನ್ನ ಮಗಳನ್ನ ಇನ್ನೊಂದ್ಸಾರಿ ನೋಡಬಾರ್ದು, ಅರ್ಥ ಆಯ್ತಾ? ಅವನು ಜೀವಂತವಾಗಿರ್ಬಾರ್ದು.
ಬಾಸ, ನೀವ್ ಅನ್ಕೊಂಡಂಗೆ ದೀಪಾವಳಿ ರ್ಯಾಕೆಟ್ ಅಲ್ಲ ಅವನು. ಬತ್ತಳಿಕೆಲಿರೋ ರಾಮನ್ ಬಾಣ ಇದ್ದಂಗೆ. ಬಂದ ಅಂದ್ರೆ ಶಾಸ್ತ್ರಿ ತಲೆ ಇಲ್ದೆ ಹೋಗೋದೇ ಇಲ್ಲ.
ಯಾರ ಬಗ್ಗೆ ಯಾರ ಹತ್ರ ಮಾತಾಡ್ತಿದ್ಯಾ? ಸಾಯಿಸಾಕ್ಬಿಡ್ತೀನಿ.
ಅವನ್ ಹೇಳೋದ್ರಲ್ಲೂ ಸತ್ಯ ಇದೆ.
ಶಾಸ್ತ್ರಿ ಎಲ್ಲೇ ಹೋದ್ರು ಜನ ಜೈ ಜೈ ಅಂತಾರೆ, ಕಾಲಿಟ್ರೆ ಕಾಮಧೇನು ಅಂತಾರೆ. ಅವನ್ ಚಿಟ್ಕೆ ಹೊಡೆದ್ರೆ ಚಿಂದಿ ಚಿಂದಿ ಮಾಡ್ಬಿಡ್ತಾರೆ.
ಹ್ಮ್, ನಿಮ್ಮತ್ರ ಇರೋ ಜನ ಕೂಲಿ ತಗೊಂಡು ಕೊಲೆ ಮಾಡೋರು, ಹೆಣ್ಣು ಹೆಂಡ ಅಂದ್ರೆ ಬಾಯ್ ಬಾಯ್ ಬಿಡೋರು. ಅಲ್ಲಿ ಶಾಸ್ತ್ರಿ ಮಾತಿಗೆ ಪ್ರಾಣನೇ ಕೊಡ್ತಾರೆ, ಹೇಳಕ್ಕಾಗಲ್ಲ, ಮಿನಿಸ್ಟರ್ ಆದ್ರೂ ಆಗ್ಬಿಡ್ತಾನೆ.